ಗೌರಿ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು.
ಹೌದಾ? ನೋಡಿ, ಅದೇನ್ ಮಾತಾಡ್ಬೇಕು? ನಾನು ನಿಮ್ಮಲ್ಲಿ ಒಬ್ರು ಅಂತ ತಿಳ್ಕೊಂಡು ಮಾತಾಡ್ಬೋದಲ್ಲ?
ಹೌದಮ್ಮ, ತಮ್ಮನ ಹೆಂಡತಿ ಅಂದ್ರೆ ಮಗಳ ಸಮ. ನೀನು ನಮ್ಮಲ್ಲಿ ಒಬ್ಬಳು. ಆದ್ರೆ ನಿನ್ನ ಹತ್ರ ಆಶೆ ಎಲ್ಲ ಮಾತಾಡಬಾರ್ದು. ಅದಕ್ಕಾಗಿ ಗೌರಿ
ನೋಡಿ ಮಾವ, ಮಗಳ ಗಿಗಳು ಅಂತ ಹೇಳಿ ಮಾತಾಡಕ್ ಹೋಗ್ಬೇಡಿ. ನೋಡಿ, ನಾನು ನಿಮ್ಮನ್ನ ಒಂದು ಮಾತು ಹೇಳ್ಬೋದಾ?
ಕೇಳಿ, ಅದ್ಯಾವ ಮಾತಂತ?
ನೋಡಿ, ನಿಮ್ಮನ್ನ ನೋಡಿದಾಗೆ ನನಗೆ ಬಹಳ ಇಷ್ಟ ಆಗಿದ್ದೀರಿ ಮಾವ.
ಏನ್ ಮಾತಾಡ್ತೇವೆ ವಾಸಂತಿ? ಈ ಸಮಾಜದಲ್ಲಿ ಈ ಸಮಾಜದಲ್ಲಿ ಹೆಣ್ಣಿಗೆ ಎಂಥ ಸ್ಥಾನ ಇದೆ ಗೊತ್ತಾ? ಒಬ್ಬ ತಮ್ಮನ ಹೆಂಡತಿ ಅಂದರೆ ಮಗಳು ತಂಗಿ ಸಮ ನೋಡ್ತಾರ ಈ ಸಮಾಜದ ಜನ. ಅಂದಾಗ ನೀನು ನನ್ನ ಮೇಲೆ ಬೇಡ ವಸಂತಿ, ಬೇಡ.
ನೋಡಿ ಮಾವ, ನಾನು ನಿಮ್ಮನ್ನ ಮನ್ಸಾರೆ ಇಷ್ಟಪಟ್ಟಿದ್ದೀನಿ ಮಾವ. ನೋಡಿ
ವಾಸಂತಿ, ಹಾಗೆಲ್ಲ ಮಾತಾಡಿ ಈ ಮನಸ್ಸಿಗೆ ಚುಚ್ಚು ಮಾತು ಮಾತಾಡಬೇಡ. ಯಾಕಂದ್ರೆ ನಾವು ಇಬ್ರು ಅಣ್ಣ ತಮ್ಮ ಅಂದ್ರೆ ರಾಮ ಲಕ್ಷ್ಮಣ ಇದ್ದಾಗೆ. ಅದೆಲ್ಲ ನನಗೆ ಬೇಕಾಗಿಲ್ಲ. ನೀನು ನಿನ್ನ ಹುಚ್ಚುತನವನ್ನು ಬಿಟ್ಟು ಒಳಗೆ ಹೋಗಿ ಗೌರಿನ ಕಳಿಸು. ಆಕೆ ಸ್ವ ಆಕೆ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು.
ನೋಡಿ ಮಾವ, ಮನೆಯಲ್ಲಿ ಅಕ್ಕ ಇಲ್ಲ, ಅದೇನೇ ಇದ್ರು ನನ್ನ ಹತ್ರ ಮಾತಾಡಿ, ಆದ್ರೆ ನನ್ನ ಆಸೆ ಮಾತ್ರ ಈಡಿಸಿ ಮಾವ.
ಏನ್ ಮಾಡ್ತಾ ಇದೀಯ?
ನೋಡ್ರಿ, ನಿಮ್ಮ ಅಣ್ಣ ನೀವು ಇಲ್ಲದ ಟೈಮ್ ನೋಡಿ ನನ್ನನ್ನು ಬಲಾತ್ಕರಿಸಲು.
ಅಣ್ಣನಂದ್ರೆ ದೇವರಂತ ತಿಳಿದಿದ್ದೆ, ಆದ್ರೆ ತಮ್ಮನೆಂಬ ಪವಿತ್ರವಾದ ಶಬ್ದಕ್ಕೆ ಮಸಿ ಬಳಿದು ನನ್ನದ್ರಿಗೆ ನನ್ನದ್ರಿಗೆ ನನ್ನ ಹೆಂಡತಿಯನ್ನ ಮಾನಭಂಗ ಮಾಡ್ತಿದ್ಯಲ್ಲ. ಏ, ಇಷ್ಟು ದಿನ ಅಣ್ಣ ಅಣ್ಣ ಅಂತ ಪವಿತ್ರ ಶಬ್ದ ಅಂತಿದ್ದೆ, ಆದ್ರೆ ಆದ್ರೆ ಇವತ್ತು ನನ್ನ ಎದುರುಗಡೆ ಏ ನಿನ್ನ ಹಾಗೆ ಬಿಡಬಾರ್ದು, ಹಾಗೆ ಬಿಡಬಾರ್ದು.
ತಮ್ಮ, ನನ್ನಿಂದ ಏನು ತಪ್ಪು ನಡೆದಿಲ್ಲ. ನಿನ್ನ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ಇದು ಸುಳ್ಳು ಸುಳ್ಳು ಸುಳ್ಳು. ನನ್ನ ಕಣ್ಣಿಂದಾನೆ ನನ್ನ ಕಣ್ಣಿಂದಾನೆ ನೋಡಿದ್ದು ಸುಳ್ಳು ಅನ್ಬೇಕಾ? ಏಯ್, ಎಷ್ಟು ದಿನ ನಿನಗೆ ಪವಿತ್ರವಾದ ಸ್ಥಾನ ಕೊಟ್ಟಿದ್ದೆ, ಆದ್ರೆ ಇನ್ ಮುಂದೆ ನನ್ನ ಮನೆಯಲ್ಲಿ ನೀನ್ ಇರ್ಬೇಡ. ಹ್ಮ್, ಮೊದಲು ಈ ಮನೆಯಿಂದ ಹೊರದಾಟು.
ಅಂತ ದೊಡ್ಡ ನಿರ್ಧಾರ ಎಲ್ಲ ತಕ್ಕೋಬೇಡ ಯಪ್ಪ, ತಕ್ಕೋಬೇಡ. ಯಾಕಂದ್ರ ನೀನ್ ಅಣ್ಣ ತಪ್ಪು ಮಾಡಿಲ್ಲ ಯಪ್ಪ, ತಪ್ಪು ಮಾಡಿಲ್ಲ. ಗೌರಿ, ನೀನಾದ್ರೂ ಹೇಳು, ಈ ವಾಸಂತಿ ಮೇಲೆ ನಾನು ಬಲಾತ್ಕಾರ ಮಾಡಲು ಪ್ರಯತ್ನ ಮಾಡಿದ್ದೇನೆ ಅಂತ ತಮ್ಮ ಹೇಳ್ತಾ ಇದ್ದಾನ. ಈಶ್ವ, ಈ ನಿನ್ ಗಂಡ ಯಾವತ್ತು ಇಂಥ ಕೆಲಸಕ್ಕೆ ಕೈ ಹಾಕಲ್ಲ ಗೌರಿ, ಕೈ ಹಾಕಲ್ಲ.
ಪ್ರಕಾಶ್, ಮಗನಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿ ನಿನಗೇನ್ ಬೇಕೋ ಅದನ್ನ ಕೊಡಿಸಿದ್ದಕ್ಕೆ ತಕ್ಕ ಸಾಕ್ಷಿನೇ ಮಾಡಿದ್ಯಾ ನೋಡು. ನನ್ನ ಗಂಡನ ಮೇಲೆ ನನಗೆ ನಂಬಿಕೆ ಇದೆ. ಅವರ ಮೇಲೆ ಕೈ ಎತ್ತಿದೆಯಲ್ಲ, ನಾಚಿಕೆ ಆಗಲ್ವಾ ನಿನಗೆ?
ನಾಚಿಕೆ ನಾಚಿಕೆ ಎಂಬ ಮೂರು ಶಬ್ದದ ಅರ್ಥವನ್ನು ಮರೆತು ನನ್ನ ಕಣ್ಣು ಮುಂದೆನೆ ನನ್ನ ಹೆಂಡತಿಯನ್ನು ಎಳೆದು ಒದ್ದಾಡುವಾಗ ಎಲ್ಲಿ ಹೋಗಿತ್ತು ನಾಚಿಕೆ? ಏ ಸೋಳೆ, ಮರ್ಯಾದೆಯಿಂದ ನಾ ಮರ್ತ ನನ್ನ ಮಗ ನಿನ್ನ ಗಂಡನನ್ನು ಕರೆದುಕೊಂಡು ಮನೆಯಿಂದ ಹೊರಗೆ ಹೋಗುವೆಯೋ ಅಥವಾ ಭೂತಕಾಲಿನ ನಿಮ್ಮಿಬ್ಬರನ್ನು ವಾಸ್ತು ಬುದ್ಧಿ
ಹೋದಿತಮ್ಮ, ಬಡೆ ಹೊಡೆ, ಆದ್ರೆ ನೀನ್ ಬಿಟ್ರೆ ಮತ್ತಾರಿಗೆ ನನ್ನ ಮೈ ಮುಟ್ಟದ ಅಧಿಕಾರ ಇಲ್ಲ. ನೀ ಹೊಡೆಯಪ್ಪ ಹೊಡೆ, ಆದ್ರ ನೀನು ಬಿಟ್ರ ಯಾರು ನಾನು ಮುಟ್ಟುವಾಗಿಲ್ಲ. ಆದ್ರ ನಾನು ಇಂಥ ತಪ್ಪು ಕೆಲಸ ಮಾಡಿಲ್ಲ, ಇಂಥ ಅಪವಾದ ನನ್ನ ತಲೆ ಮೇಲೆ ಹೊರಿಸಿ ಹೊರಗೆ ಹಾಕಬೇಡ. ಹಂಗ ಹೊರಗೆ ಹೋಗಿ ಬಿಡಿ ಅಂತೇಳ. ಈ ಮನೆ ಋಣ ಮುಗಿತಾ ನಾವು ಹೋಗ್ತೀನಿ ಅಂತ ಹೇಳ್ತೀನಿ. ಆದ್ರ ಈ ಅಪವಾದ ನನ್ನ ಮೇಲೆ ಬೇಡ, ನಿನ್ನ ಕೈ ಮುಗಿದು ಕೇಳಿಕೊಳ್ತೇನೆ.
ಅಪವಾದ ನನಗೆ ಈಗ ಗೊತ್ತಾಯ್ತು. ನಾವಿಬ್ರು ಸ್ವಂತ ಅಣ್ಣ ತಮ್ಮ ಆಗಿದ್ರ ಸ್ವಂತ ತಮ್ಮನ ಹೆಂಡತಿ ಅಂತ ಸುಮ್ಮನೆ ಇರ್ತಿದ್ರು. ಆದ್ರ ಹೊರಗಡೆ ಬಿಟ್ಟಿ ಬಿದ್ದು ಕೂಸ ತಂದ ಮನ್ಯಾಗ ಸುಖದ ಸುಪ್ಪತ್ತಿಗೆ ಕುಂದ್ರಿಸಿದ್ರಲ್ಲ ನಮ್ಮಪ್ಪ, ಅದಕ್ಕಾಗಿ ತಕ್ಕ ಬಹುಮಾನ ಕೊಟ್ಟೆಲೆ ವಿಶ್ವ, ತಕ್ಕ ಬಹುಮಾನ ಕೊಟ್ಟೆ. ನಿನ್ನಂತವಂಗ ನಾನಿನ್ನೂ ಬಾಯಿಂದ ಹೇಳಕತ್ತನ. ಏ ವಿಶ್ವ, ಮರ್ಯಾದಿಂದ ಈ ಮನೆಯಿಂದ ಹೊರಗಡೆ ಹೋದ್ರೆ ಸರಿ, ಇರದಿದ್ರ ಮಗಳ ತಾಳೆ ಈ ಬಡವನ ಏಟನ್ನು.
ಆಯ್ತಪ್ಪ, ಇನ್ನು ಹೊಡ್ತಾ ತಿಂದು ಸಾಯಕಾಯ್ತು. ನಾವು ಹೊರಗೋಗುತ್ತೇವೆ. ನಾನು ಹೊರಗೆ ಹೋಗುತ್ತೇನೆಪ್ಪ, ಹೋಗುತ್ತೇನೆ. ಗೌರಿ, ಮದುವೆಯಾದ ಮೊದಲನೇ ರಾತ್ರಿ ಒಂದು ಮಾತು ಹೇಳಿದೆ ಗೊತ್ತಾ? ನೆನಪಿಗೆ ಬರ್ತಾ ಇದೆಯಾ? ನಾವಿಬ್ರು ಪರಸ್ಪರ ಕೂಡಿದ್ರ ನಮ್ಮ ಮಕ್ಕಳಾಗಿ ತಮ್ಮನಂತ ಇರುವ ಮೈದನಗ ಅವನ ಮ್ಯಾಲ ಪ್ರೀತಿ ಕಡಿಮೆ ಆಕೈತೆ ಅಂತ ಪಂಜಿಯಾಗಿ ಪಂಜಿ ಪಟ್ಟ ಕಟ್ಟಿಕೊಂಡಿಯಲ್ಲ.
ಮಕ್ಕಳು ಏಯ್, ಷಂಡನಲ್ಲದ ಗಂಡನನ್ನು ಕಟ್ಟಿಕೊಂಡ್ರ ಮಕ್ಕಳಕ್ಕವ? ಏಯ್, ಮಕ್ಕಳನ್ನ ಮ್ಯಾಲಿಂದ ಉದುರಿ ಬೀಳಾಕವೇನೋ ದೇವರು ಕೊಟ್ಟು ವರ ಅಂತ ತಿಳ್ಕೊಂಡ್ರ? ಏಯ್, ಚಂದಂಗೆ ಸಂಸಾರ ಮಾಡ್ರಿ, ಮಕ್ಕಳಾಗ್ತಾವ. ನಾ ಮರ್ದ ಹಿಗಂಡ ಇರುವಂತ ಈ ಗಂಡಸನ್ ಕಟ್ಕೊಂಡ್ರ ಮಕ್ಕಳಾಗ್ತಾವಣ? ಏಯ್, ನಿಮಗೆ ವೇದಾಂತ ಕೇಳಕ್ ನನ್ಗೆ ಟೈಮ್ ಇಲ್ಲ. ಮರ್ಯಾದಿಂದ ಈ ಮನೆಯಿಂದ ಹೊರಗ್ ನುಗ್ಗಿ.
ಬನ್ನಿ ಹೋಗೋಣ. ಈ ಮನೆ ಸುಖ ಸಂತೋಷ ಎಲ್ಲ ಅವನಿಗೆ ಇರಲಿ. ನಾವು ಹೊರಗಡೆ ಹೋಗೋಣ ಬನ್ನಿ.
ಆಯ್ತು ಗೌರಿ, ಈ ಮನೆ ಎಂಬ ಮಹಾಲಕ್ಷ್ಮಿ ಋಣ ಈಶ್ವರಿಗೆ ಮುಗಿಯಿತು, ಈಶ್ವರಿಗೆ ಮುಗಿಯಿತು.
ವಸಂತಿ, ಅಂತೂ ಪೀಡೆಗಳು ಮನೆ ಬಿಟ್ಟು ಹೊರಗಡೆ ಹೋದವು. ಬಾ, ಇದೇ ಸಂತೋಷದ ಸಮಯದಲ್ಲಿ ಹಾಡೊಂದು ಪ್ರೇಮಗೀತೆಯನ್ನು.
ಹೌದ್ರಿ, ಆಯ್ತು ರೀ.
ಪುಷ್ಪಾಂಜಲಿ ಅಲುಲಿಯೇ ಬಾರುಗನಿಯೇ ಮೂಲನಿಯೇ. ಪುಷ್ಪಾಂಜಲಿ ತಂದೆ ಹನಿಯೇ ಬಾರುಗನಿಯೇ ತಾಳಿಂಬೆ ಹನಿಯೇ.